Three.
ಒಬ್ಬ ವ್ಯಕ್ತಿ ಭಿಕ್ಷೆ ಬೇಡ್ತಾ ಕೂತ್ಕೊಂಡಿರ್ತಾನೆ. ಅವನು ಭಿಕ್ಷೆ ಬೇಡ್ತಾ ಇರುವಾಗ ಅಲ್ಲಿಗೆ ಬಂದಂತಹ ಒಬ್ಬ ಶ್ರೀಮಂತ ವ್ಯಕ್ತಿ ಹೇಳ್ತಾನೆ, ನೋಡಪ್ಪ, ನೋಡೋದಕ್ಕೆ ಇಷ್ಟೊಂದು ಗಟ್ಟುಮುಟ್ಟಾಗಿದೆಯಾ, ಕೆಲಸ ಮಾಡ್ಕೊಂಡು ತಿನ್ಬಹುದು, ನೀನ್ ಯಾಕೆ ಭಿಕ್ಷೆ ಬೇಡ್ತೀಯ ಅಂತ ಕೇಳಿದಾಗ, ನನಗೆ ಯಾರು ಕೆಲಸ ಕೊಡ್ತಾರೆ ಸ್ವಾಮಿ ಅಂತ ಹೇಳ್ತಾನೆ. ನಾನ್ ಕೆಲಸ ಕೊಡ್ತೀನಿ, ಬಾ ನೀ ನನ್ ಜೊತೆ ಅಂತ ಅವನನ್ನ ಕರ್ಕೊಂಡು ಹೋಗ್ತಾನೆ ಆ ಶ್ರೀಮಂತ ವ್ಯಾಪಾರಿ. ಅವನಿಗೆ ಬೇಕಾದಂತಹ ಬಟ್ಟೆ ಬರೆ ಎಲ್ಲ ಕೊಡಿಸಿ ಆದ್ಮೇಲೆ ಹೇಳ್ತಾನೆ, ನೋಡು, ನಾನು ನಿನಗೆ ಕೆಲಸ ಕೊಡೋದಕ್ಕಾಗೋದಿಲ್ಲ, ಆದ್ರೆ ಅದಕ್ಕಿಂತ ಒಳ್ಳೆ ಆಫರ್ ನನ್ನ ಹತ್ರ ಇದೆ. ಅದೇನು ಅಂತ ಹೇಳಿದ್ರೆ, ನಾನ್ ನಿನ್ನನ್ನ ನನ್ನ ಬಿಸ್ನೆಸ್ ಪಾರ್ಟ್ನರ್ ಆಗಿ ಮಾಡ್ಕೋತಾ ಇದ್ದೀನಿ ಅಂತ. ಅಯ್ಯೋ ದೇವ್ರು ನೀವು ಅಂತ ಹೇಳಿ ಇವನ್ ಕಾಲಿಗೆ ಬೀಳ್ತಾನೆ. ಮತ್ತೆ ಖುಷಿ ಖುಷಿಯಾಗಿ ಹೇಳ್ತಾನೆ, ನೀವು ನನಗೆ ಜೀವನ ಕೊಟ್ಟಂತಹ ದೇವ್ರು, ನಿಮ್ಮ ಈ ಉಪಕಾರವನ್ನ ನಾನು ಯಾವತ್ತಿಗೂ ಕೂಡ ಮರೆಯೋದಿಲ್ಲ. ಹೇಳಿ ಯಾವ ರೀತಿ ಕೆಲಸ ಮಾಡ್ಬೇಕು ನಾನು ಅಂತ. ನನ್ನ ಹತ್ರ ಒಂದಿಷ್ಟು ಭತ್ತದ ಗದ್ದೆಗಳಿದಾವೆ, ನೀನ್ ಅದರಲ್ಲಿ ಭತ್ತ ಬೆಳೆದು ಆ ಭತ್ತವನ್ನ ಮಾರ್ಕೆಟ್ಗೆ ಸಾಗಿಸಿ ಪೂರ್ತಿ ಎಲ್ಲ ವ್ಯವಹಾರವನ್ನ ನೋಡ್ಕೊಳ್ಳುವಂತ ಒಂದು ಕೆಲಸವನ್ನ ಮಾಡ್ಬೇಕು ಅಂತ. ಆಗ ಆ ಭಿಕ್ಷುಕನಿಗೆ ಖುಷಿ ಆಗುತ್ತೆ. ಅವನು, ಹೌದಾ ಸರಿ, ನನಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ, ಆದ್ರೆ ಎಷ್ಟು ಪರ್ಸೆಂಟೇಜ್ ಕೊಡ್ಬೇಕು ನಿಮ್ಗೆ? 50% ಕೊಡ್ಬೇಕಾ, 60% ಕೊಡ್ಬೇಕಾ, 70 ಕೊಡ್ಬೇಕಾ? ಯಾಕಂದ್ರೆ ಗದ್ದೆ ನಿಮ್ದಲ್ವಾ, ಎಲ್ಲವೂ ನಿಮ್ಮದೇ ಆಗಿರುವಾಗ ನಾನ್ ನಿಮ್ಗೆ ಏನಾದ್ರೂ ಕೊಡ್ಬೇಕು ಅಂತ ಹೇಳುವಾಗ ಎಷ್ಟು ಪರ್ಸೆಂಟೇಜ್ ಕೊಡ್ಬೇಕು ಅಂತ ಕೇಳ್ತಾನೆ. ಆಗ ಅವನು ಹೇಳ್ತಾನೆ, ನೋಡು, ನೀನ್ 50, 60, 70 ಕೊಡೋದ್ ಬೇಡ, ನನಗೊಂದು 10% ಕೊಟ್ರೆ ಸಾಕು, ನೀನ್ ಬೆಳೆದಿದ್ರಲ್ಲಿ ನೀನ್ ದುಡ್ದಿದ್ರಲ್ಲಿ ಅಂತ ಹೇಳ್ತಾನೆ. ಇವನಿಗಂತೂ ಸಾಕ್ಷಾತ್ ನೀವು ದೇವರ ಅವತಾರನೇ, ನೀವು ಆ ದೇವರು ಕಳಿಸ್ಕೊಟ್ಟಂತಹ ದೂತ ಅಂತ ಅನ್ಸುತ್ತೆ ಅಂತ ಹೇಳಿ ಖುಷಿಯಿಂದ ಆಯ್ತು ಅಂತ ಹೇಳಿ ಕಾಲಿಗೆ ಬಿದ್ದು ಅಲ್ಲಿಂದ ಹೊರಡ್ತಾನೆ. ಅದಾದ ಮೇಲೆ ಗದ್ದೆಯಲ್ಲಿ ಕಷ್ಟಪಟ್ಟು ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾನೆ, ಭತ್ತ ಬೆಳಿತಾನೆ, ಅದನ್ನ ಮಾರುಕಟ್ಟೆಗೆ ಸಾಗಿಸ್ತಾನೆ, ಒಳ್ಳೆ ಲಾಭ ಬರುತ್ತೆ, ತುಂಬಾ ಹಾರ್ಡ್ ವರ್ಕ್ ಮಾಡಿರ್ತಾನೆ ಆಯ್ತಾ. ಲಾಭ ಬಂದಾದ ಮೇಲೆ 10% ಕೊಡ್ಬೇಕು ತಾನೆ. ಈಗ ಅವನ ಮನಸ್ಸಲ್ಲಿ ಯೋಚನೆ ಬರುತ್ತೆ, ಅಲ್ಲ ಕಷ್ಟಪಟ್ಟಿರೋದ್ ನಾನು, ಕೆಲಸ ಮಾಡಿರೋದ್ ನಾನು, ಅವನಿಗೆ ಯಾಕೆ 10% ನಾನ್ ಕೊಡ್ಬೇಕು ಅನ್ನುವಂತಹ ಒಂದು ಯೋಚನೆ ಬರುತ್ತೆ. ಹಾಗೆ ಯೋಚನೆ ಬಂದಿದ್ದೇ ತಡ, ಇವನು ಅವನು ಬಂದು ಕೇಳುವವರೆಗೂ ಕೊಡೋದಕ್ಕೆ ಹೋಗೋದಿಲ್ಲ. ಅವನೇ ಬಂದು ಶ್ರೀಮಂತ ವ್ಯಾಪಾರಿ ಬಂದು ಕೇಳ್ತಾನೆ, ಎಲ್ಲಿ ನನ್ನ 10% ಅಂತ. ಆಗ ಅವನು, ಅದು ತುಂಬಾ ನಷ್ಟ ಆಯ್ತು, ಈ ಸಲ ಕೊಡೋದಕ್ಕಾಗ್ತಾ ಇಲ್ಲ, ಬರುವ ವರ್ಷ ಕೊಡ್ತೀನಿ, ಹಾಗೆ ಹೀಗೆ ಅಂತ ಹೇಳಿ ಸಬೂಬು ಹೇಳ್ತಾನೆ. ಆಗ ಆ ವ್ಯಾಪಾರಿ ಹೇಳ್ತಾನೆ, ನನಗ್ ಗೊತ್ತು ನಿನಗೆ ಈ ವರ್ಷ ಲಾಭ ಬಂದಿದೆ ಅಂತ, ಪರವಾಗಿಲ್ಲ, ಅದರಲ್ಲಿ 10% ತಾನೇ ನಾನು ಕೇಳಿದ್ದು, ಅದು ಕೊಡ್ಬೋದಲ್ಲ ನೀನು ಅಂತ ಹೇಳಿದಾಗ, ಅದು ಹೇಗಾಗುತ್ತೆ, ಕಷ್ಟಪಟ್ಟಿರೋದ್ ನಾನು, ಕೆಲಸ ಮಾಡಿರೋದ್ ನಾನು, 10% ನಿನಗ್ ಕೊಡ್ಬೇಕಾ ಅಂತ ವಾದ ವಿವಾದ ಮಾಡೋದಕ್ಕೆ ಶುರು ಮಾಡ್ತಾನೆ. ಇಲ್ಲಿ ಆ ನಿಮಗೆ 10% ಕೊಡಿ ಅಂತ ಹೇಳಿದಂತಹ ವ್ಯಕ್ತಿ ಭಗವಂತ ಆಗಿದ್ರೆ, 10% ಕೊಡ್ಬೇಕಾದಂತಹ ವ್ಯಕ್ತಿ ಮನುಷ್ಯರು, ಜನಸಾಮಾನ್ಯರು ಅಂದ್ರೆ ನಾವಾಗಿರ್ತೀವಿ. ಇದರಲ್ಲಿ ಆ 10% ಅನ್ನೋದು ನಾವು ಈ ಭೂಮಿ ಮೇಲೆ ಬಂದಿದೀವಿ ಅಂತಂದ್ರೆ ನಮಗೆಲ್ಲವನ್ನ ಕೊಟ್ಟವನು ಭಗವಂತ. ನಾವು ಒಂದು 10%ನ ವಾಪಸ್ ಕೊಡ್ಬೇಕು. ಭಗವಂತ ಅವನಿಗೋಸ್ಕರ ಕೇಳ್ತಿರೋದಲ್ಲ ಇಲ್ಲಿ, ನೀನೇನನ್ನ ಈ ಭೂಮಿಯಿಂದ ಪಡ್ಕೋತಾ ಇದೀಯಾ ಅದರಲ್ಲಿ ಒಂದು 10%ನ ನೀನು ವಾಪಸ್ ಕೊಡು ಅಂತ.
ಈ ವಾಪಸ್ ಕೊಡುವಂತಹ ಒಂದು ಕೆಲಸವನ್ನ ಯಾರು ಮಾಡ್ತಾರೆ ನೋಡಿ, ಅವರಿಗೆ ಸಮೃದ್ಧವಾಗಿ ಜೀವನದಲ್ಲಿ ಬರ್ತಾ ಇರುತ್ತಂತೆ. ಯಾರು ವಾಪಸ್ ಕೊಡುವಂತಹ ಒಂದು ಕೆಲಸವನ್ನ ಮಾಡೋದಿಲ್ಲ, ಅವರ ಜೀವನ ಯಾವಾಗ್ಲೂ ಬೇರೆ ರೀತಿಯೇ ಆಗಿರುತ್ತೆ ಅಂತ. ಯಾಕಂದ್ರೆ ಆ ಭಗವಂತನ ಅನುಗ್ರಹ ಅನ್ನೋದು ಸದಾಕಾಲ ಇರಬೇಕು ಅಂತ ಹೇಳಿದ್ರೆ, ಅದೇ ರೀತಿಯಲ್ಲಿ ಜೀವನದಲ್ಲಿ ಸಾರ್ಥಕತೆಯನ್ನ ಕಾಣಬೇಕು ಅಂತಂದ್ರೆ ಪ್ರತಿಯೊಬ್ಬ ಮನುಷ್ಯ ಕೂಡ ತನ್ನ ಲಾಭದಲ್ಲಿ ಒಂದಿಷ್ಟನ್ನ ಬೇರೆಯವರಿಗೆ ಕೊಡ್ಬೇಕು. ತನ್ನ ಹತ್ರ ಏನೂ ಇಲ್ಲದೆ ಇದ್ದಾಗ ಭಗವಂತನ ಬಳಿ ಹೋಗಿ ನನಗೆ ಅದನ್ನ ಕೊಡು ಇದನ್ನ ಕೊಡು ಅಂತ ಕೇಳಿ ಹೇಳುವಂತಹ ಒಬ್ಬ ವ್ಯಕ್ತಿ ಅವನಿಗೆ ಎಲ್ಲ ಸಿಕ್ಕಾದ ಮೇಲೆ ಮಾತ್ರ ಅವನು ಎಲ್ಲವನ್ನ ಮರೆತು ಬಿಡ್ತಾನೆ. ಆ ರೀತಿ ಮಾಡುವಂತಹ ವ್ಯಕ್ತಿ ಮತ್ತೆ ಪುನಃ ಕಷ್ಟ ಬಂದ್ರೆ ದೇವರೇ ನೀ ನನ್ನನ್ನ ಮರ್ತೇ ಬಿಟ್ಟಿಯಾ ಅಂತ ಮತ್ತೆ ಅದೇ ದೇವರನ್ನ ದೂರ್ತಾನೆ. ದೇವರು ನನ್ನ ಕಡೆ ನೋಡ್ತಾನೆ ಇಲ್ಲ ಅಂತ ಅನ್ನಿಸಿದಾಗ ಬಹುಶಃ ಈ ಕತೆ ಕೇಳಿದ್ರೆ ಮನುಷ್ಯನಿಗೆ ಅರ್ಥ ಆಗುತ್ತೆ ತಾನು ಮಾಡಿದಂತಹ ತಪ್ಪೇನು ಅಂತ ಅಲ್ವಾ? ನಾವ್ ಎಷ್ಟೇ ದುಡಿಲಿ, ದುಡಿಮೆಯ ಒಂದಿಷ್ಟು ಪರ್ಸೆಂಟೇಜನ್ನ ಬೇರೆಯವರಿಗೋಸ್ಕರ ಒಳಿತಿಗೋಸ್ಕರ ಮೀಸಲಿಡುವಂತಹ ಒಳ್ಳೆ ಅಭ್ಯಾಸ ಇದೆ ನೋಡಿ, ಅದು ಯಾವಾಗ್ಲೂ ಮತ್ತೆ ಮತ್ತೆ ಅದರ ಡಬಲ್ ಅನ್ನ ಸಂಪಾದನೆ ಮಾಡಿ ನಮಗೆ ತಂದ್ಕೊಡುತ್ತಂತೆ. ಇಂತಹ ಒಂದಿಷ್ಟು ಒಳ್ಳೆ ವಿಚಾರಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾನೆ ಇರ್ತೀನಿ. ನಮಸ್ಕಾರ.